ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಗೋಪಾಲಯ್ಯರವರ ಮಾರ್ಗದರ್ಶನದಂತೆ ಶ್ರೀಮತಿ ಹೇಮಲತಾ ಗೋಪಾಲಯ್ಯ ರವರು ಜಿಲ್ಲಾಧ್ಯಕ್ಷರು ಬೆಂಗಳೂರು ಉತ್ತರ ಜಿಲ್ಲಾ ಹಿಂದುಳಿದ ವರ್ಗ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಶ್ರೀನಿವಾಸ್ ಬಿಎಂ ರವರ ಕ್ಯಾಲೆಂಡರ್ ಹಾಗೂ ಪಾಕೆಟ್ ಕ್ಯಾಲೆಂಡರ್ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಕಾರ್ಯದರ್ಶಿಗಳು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು, ಬಿಜೆಪಿ ಮುಖಂಡರುಗಳು, ಕಾರ್ಯಕರ್ತರು, ಪದಾಧಿಕಾರಿಗಳು ಉಪಸ್ಥಿತರಿದ್ದು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಕ್ಯಾಲೆಂಡರ್ ಬಿಡುಗಡೆ ವಿಚಾರವಾಗಿ ಜಿಲ್ಲಾಧ್ಯಕ್ಷರು ಹಿಂದುಳಿದ ವರ್ಗಗಳ ಮೋರ್ಚಾದ ಬಿಜೆಪಿ ಮುಖಂಡರಾದ ಬಿಎಂ ಶ್ರೀನಿವಾಸ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ ಸಮಸ್ತ ಕ್ಷೇತ್ರದ ಜನತೆಗೆ ಹೊಸ ವರ್ಷದ ಶುಭಾಶಯ ತಿಳಿಸಿದರು.
ಅಟಲ್ ಸೇವಾ ಕೇಂದ್ರ ವತಿಯಿಂದ ನೂತನ ಕ್ಯಾಲೆಂಡರ್ ಬಿಡುಗಡೆಯನ್ನು ಈ NHS ಲೇಔಟ್ನ ಆಂಜನೇಯ ದೇವಸ್ಥಾನದ ಸನ್ನಿಧಿಯಲ್ಲಿ ಎಲ್ಲ ಹಿರಿಯರು ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ನಮ್ಮ ಅಟಲ್ ಸೇವಾ ಕೇಂದ್ರದ ಮುಖ್ಯಸ್ಥರಾದ ಶ್ರೀನಿವಾಸು, ಜಯಸಿಂಹ, ನಮ್ಮ ಮಾಜಿ ಶಾಸಕರು ಸ್ನೇಹಿತರಾದ ನರೇಂದ್ರ ಬಾಬು ಅವರು ಮತ್ತು ಎಲ್ಲ ನಮ್ಮ ಸ್ನೇಹಿತರುಗಳು, ಹಿರಿಯರುಗಳು ಸೇರಿ ಆ ದೇವರ ಸನ್ನಿಧಿನಲ್ಲಿ ಬಿಡುಗಡೆ ಮಾಡಿ ಪ್ರತಿ ಮನೆಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ವೈಕುಂಠ ಏಕಾದಶಿ ಶುಭಾಶಯವನ್ನು ಕೋರ್ತಾ, ಮತ್ತು 24ನೇ ತಾರೀಕು ಹನುಮ ಜಯಂತಿ, ಹೊಸ ವರ್ಷದ ಶುಭಾಶಯವನ್ನು ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ಮತ್ತು ವಿಶೇಷವಾಗಿ ನನ್ನ ಕ್ಷೇತ್ರದ ಜನತೆಗೆ ನಾವು ಭಗವಂತನಲ್ಲಿ ಕೇಳ್ಕೊಂತಕ್ಕಂಥದ್ದು ಒಳ್ಳೆ ಮಳೆ ಆಗಲಿ, ಬೆಳೆ ಆಗಲಿ, ಎಲ್ಲ ರೈತರು, ಕೂಲಿ ಕಾರ್ಮಿಕರು, ಬೆಂಗಳೂರು ಜನ ಚೆನ್ನಾಗಿರ್ಬೇಕು ಅಂದ್ರೆ ಈ ನಾಡಿನಲ್ಲಿ ಒಳ್ಳೆ ಮಳೆ ಬೆಳೆ ಆದರೆ ಮಾತ್ರನೇ ಸಾಧ್ಯ. ಈ ವರ್ಷ ಇಡೀ ರಾಜ್ಯ ಬರಗಾಲದಲ್ಲಿ ತತ್ತರಿಸಿ ಹೋಗಿದೆ. ಮುಂದಿನ ವರ್ಷ ಜನ ಎಲ್ಲ ಸಂತುಷ್ಟವಾಗಿ ಇರಬೇಕು ಅಂದ್ರೆ ಆ ಭಗವಂತ ಕರುಣೆ ತೋರಿಸ್ಬೇಕು. ಹೊಸ ವರ್ಷದಲ್ಲಿ ಎಲ್ಲರೂ ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅಟಲ್ ಸೇವಾ ಕೇಂದ್ರ ಅಂತ ಹೇಳಿ ನಮ್ಮ ಶ್ರೀನಿವಾಸ್ ಮತ್ತು ಜಯಸಿಂಹ ಇಲ್ಲಿ ಕೇವಲ ತೋರಿಕೆಗಲ್ಲ, ಕಾರ್ಯೋನ್ಮುಖರಾಗಿರ್ತಕ್ಕಂಥ ನಾನು ಕಂಡಿದ್ದೇನೆ. ಅವ್ರು ಮಾಡ್ತಕ್ಕಂಥ ಚಟುವಟಿಕೆಗಳು ನಮ್ಮ ಕ್ಷೇತ್ರದ ಬಡವರ್ಗಕ್ಕೆ, ಎಲ್ಲ ವರ್ಗದ, ಅದು ವಿಧವಾ ವೇತನ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ಅಂಗವಿಕಲರ ವೇತನ ಇರ್ಬೋದು, ಕಾರ್ಮಿಕರ ಕಾರ್ಡ್ ಇರ್ಬೋದು, ಅಥವಾ ಯಾವುದೇ ಇದ್ರೂ ಸಹ ಈ ಅಟಲ್ ಸೇವಾ ಕೇಂದ್ರದಲ್ಲಿ ಕೆಲಸ ಮಾಡೋದನ್ನು ನೋಡಿದ್ದೇನೆ. ಗಣೇಶ ಹಬ್ಬ ಬಂದಾಗ ಸುಮ್ಮನೆ ಇರೋದಿಲ್ಲ. ನಮ್ಮ ಸಂಸ್ಕಾರಕ್ಕೆ ಬೇಕಾಗಿರ್ತಕ್ಕಂಥ ಗಣಪತಿ, ಅದರೊಳಗಡೆ ಒಂದು ಬೆಳ್ಳಿಕಾಯಿಯನ್ನು ಇಟ್ಟು ನಮ್ಮ ಜನಗಳಲ್ಲಿ ಆಸಕ್ತಿ, ಕುತೂಹಲ ಬೆಳೆಸೋದನ್ನು ನಾನು ನೋಡಿದ್ದೇನೆ. ಈ ಒಂದು ಕ್ಯಾಲೆಂಡರ್ ಉದ್ಘಾಟನೆ ಇವತ್ತು ಮಾಡಿಸಿದ್ದಾರೆ. 2020 ಇಂಗ್ಲೀಷ್ ಕ್ಯಾಲೆಂಡರ್ ಆದರೂ ಸಹ ಈ ಒಂದು ವರ್ಷ ಮುಂದಿನ ವರ್ಷಗಳಲ್ಲಿ ವಿಶ್ವದಲ್ಲಿ ಶಾಂತಿ ನೆಲೆಸಲಿ, ಮನಸ್ಸುಗಳಲ್ಲಿ ನೆಮ್ಮದಿ ಕೊಡಲಿ. ಮತ್ತು ಜೊತೆಗೆ ನಾನು ಪ್ರಾರ್ಥನೆ ಮಾಡೋದೇನೆಂದರೆ ದುಷ್ಟ ಬುದ್ಧಿಗಳೆಲ್ಲ ಹೋಗಿ ಶಿಷ್ಟ ಬುದ್ಧಿಗಳು ಬರಲಿ. ಮತ್ತು ಪ್ರಪಂಚ ಇರೋದೊಂದೇ ಒಂದು, ಭೂಮಿ ಇರೋದೊಂದೇ ಒಂದು, ನಾವೇ ಇಲ್ಲೇ ಬದುಕಬೇಕು, ಇಲ್ಲೇ ಸಾಯಬೇಕು.
ನಮ್ಮ ಇವ್ರು ಹೇಳ್ತಾರೆ, ಮಹಾತ್ಮ ಗಾಂಧೀಜಿಯವರು, "There is enough in this world for everyone's need, not for greed" ಅಂತ ಹೇಳಿ. ಅತಿ ಆಸೆ ಅವ್ರಿಗೆ ಯಾರು ಏನೂ ಇಲ್ಲ. ಆದರೆ ಪ್ರತಿಯೊಬ್ಬರಿಗೂ ಇಲ್ಲಿ ಪ್ರಪಂಚದಲ್ಲಿದೆ. ಆಹಾರ ಇರ್ಬೋದು, ಅವಕಾಶ ಇರ್ಬೋದು, ಪ್ರಕೃತಿ ಇರ್ಬೋದು, ಪರಿಸರ ಇರ್ಬೋದು, ಅಧಿಕಾರ, ಇದನ್ನು ಹಂಚ್ಕೊಂಡು ಬದುಕೋದೇ ಮನುಷ್ಯನ ಗುಣವಾಗಬೇಕು ಅಂತ ಹೇಳ್ತಾ ಮತ್ತೊಮ್ಮೆ 2024 ಯಶಸ್ಸನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ.
ಪ್ರತಿಯೊಂದು ಮನೆಗೂ ತಲುಪಿಸ್ಬೇಕು ಅನ್ನೋದು ಉದ್ದೇಶ. ಅದರಿಂದ ನಾವು ಈಗ ಫಸ್ಟ್ ರೌಂಡಲ್ಲಿ 8,000 ಕ್ಯಾಲೆಂಡರ್ ಮಾಡಿಸಿದ್ವಿ. ಅದಾದಮೇಲೆ ಮತ್ತೆ 8,000 ಕ್ಯಾಲೆಂಡರ್, ಟೋಟಲ್ 16,000 ಕ್ಯಾಲೆಂಡರ್ನ ಹಂಚಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ನಾವು ಒಂದು ವಾರ್ಡಿಗೆ ಮಾತ್ರ ಸೀಮಿತ ಆಗಿದ್ದೀವಿ. ಒಂದು ವಾರ್ಡಲ್ಲಿ 75 ವಾರ್ಡ್ ಏನು ಇವಾಗಿತ್ತು, ಅದ್ರ ಪ್ರಕಾರ ನಾವೆಲ್ಲ ಮನೆ ಮನೆಗೂ ಎಲ್ಲ ನಾಳೆ ಬರುವಂಥ
ಅಣ್ಣ ಕೂತ್ಕೊ.
ವೈಕುಂಠ ಏಕಾದಶಿ ಮತ್ತು ನಾಡಿದ್ದು ಹನುಮ ಜಯಂತಿಯ ಎಲ್ಲ ನಮ್ಮ ವಾರ್ಡಿನ ಎಲ್ಲ ಜನತೆಗೂ ಶುಭಾಶಯ.
ಹಾಗೆ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಹೊಸ ವರ್ಷ ಎಲ್ಲರಿಗೂ ಕೂಡ ಒಳ್ಳೆ ಆರೋಗ್ಯ, ಐಶ್ವರ್ಯ, ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೇದಾಗಲಿ. ಆ ತಾಯಿ ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಇವತ್ತು ನಾವು ಕ್ಯಾಲೆಂಡರ್ನ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷನೂ ಕೂಡ ಮಾಡಿದ್ವಿ. ಗೋಪಾಲಣ್ಣ, ನಮ್ಮ ಬಾಬಣ್ಣವರು, ನಮ್ಮ ಸೀನಣ್ಣವರು ಎಲ್ಲರೂ ಕೂಡ ಬಿಡುಗಡೆ ಮಾಡಿದ್ದಾರೆ, ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯ.